ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಬಂಗುಗೆ ಮನೆ ಮದ್ದು ತಂದಿದ್ದೀನಿ. ನಿಮಗೆ ಗೊತ್ತಿರ್ಬೋದು, ನಾನು ಒಂದು ಲಾಸ್ಟ್ ನನ್ನ ಬ್ಲಾಗಲ್ಲಿ, ನನ್ನ ವಿಡಿಯೋಸಲ್ಲೆಲ್ಲ ಹೇಳಿದ್ದೆ, ನನಗೆ ಈ ಪ್ಲೇಸಲ್ಲಿ ಭಂಗ ಆಗಿದೆ ಅಂತ. ಸಿ, ಇವಾಗ ನನಗೆ ಫುಲ್ ಹೋಗಿದೆ ನೋಡಿ. ಇಲ್ಲೇಗಿದೆ, ಇಲ್ಲೂ ಅದೇ ಥರ ಕಾಣಿಸ್ತಿದೆ. ಆ್ಯಂಡ್ ಯಾವುದೇ ಥರ ಮೇಕಪ್ ಏನೂ ಮಾಡಿಲ್ಲ ನೋಡಿ. ಸೊ ಇದನ್ನು ಹೇಗೆ ಹೋಗಿಸ್ಕೊಂಡೆ ಅಂತ ನಿಮಗೆ ಕ್ವಿಕ್ಕಾಗಿ ತಿಳಿಸ್ತೀನಿ. ನಾನು ಇದನ್ನು ಹೋಗಿಸ್ಕೊಳ್ಳೋಕ್ಕೆ ಯಾವುದೇ ಥರ ಕ್ರೀಮ್ ಯೂಸ್ ಮಾಡಿಲ್ಲ, ಎಲ್ಲೂ ಹೋಗಿ ತೋರಿಸ್ಕೊಂಡಿಲ್ಲ. ಏನು ಮಾಡಿದೆ ಅಂದರೆ ಹೋಮ್ ರೆಮಿಡಿನೇ ಮಾಡಿದ್ದೀನಿ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಂಗೆ ಆಸೆ ಆಗ್ತಾಯಿದೆ. ಸೊ ಅದೇ ಇವತ್ತಿನ ವಿಡಿಯೋ ಬಂದು ಬಂಗಿಗೆ ಮನೆ ಮದ್ದು. ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಬರೀ ಬಂಗ್ ಹೋಗೋದಲ್ಲದೆ ನಮ್ಮ ಮುಖದಲ್ಲಿರುವಂತಹ ಪಿಂಪಲ್ ಮಾರ್ಕ್, ಸ್ವಲ್ಪ ನನ್ನ ಮುಖದಲ್ಲಿ ಇತ್ತೀಚೆಗೆ ಪಿಂಪಲ್ ಮಾರ್ಕ್ ಕೂಡ ಆಗಿತ್ತು, ಅದು ಕೂಡ ಎಲ್ಲ ಹೋಗ್ತಾ ಇದೆ. ಪಿಂಪಲ್ ಮಾರ್ಕ್, pigmentation ಆಗಿರ್ಬೋದು, hyper pigmentation, sun tan, sun burn, open pores ಎಲ್ಲ ಹೋಗುತ್ತೆ. ಸೊ ಇದೊಂದು ಸಕ್ಕತ್ತಾಗಿರೋ ಹೋಮ್ ರೆಮಿಡಿ. ನೀವು ನೋಡೋಕೆ ಕಾಯ್ತಿದ್ದೀರಾ? ಎಸ್, ನಾನು ತೋರ್ಸೋಕ್ಕೆ ತುಂಬ ಕಾಯ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಹಾಗಾದರೆ ಇನ್ಯಾಕೆ ತಡ, ನೀವೇನು ಮಾಡಬೇಕಂತ ಗೊತ್ತಿಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೀವು ಲೈಕ್ ಮಾಡೋದ್ರಿಂದ ನಾನು ಯಾಕೆ ಪ್ರತಿಯೊಂದು ವಿಡಿಯೋದಲ್ಲೂ ಲೈಕ್ ಮಾಡಿ ಲೈಕ್ ಮಾಡಿ ಅಂತಿರ್ತೀನಿ ಅಂದರೆ ನಂಗೊಂಥರ ಖುಷಿ ಆಗುತ್ತೆ. ಇಷ್ಟೊಂದು ಇಷ್ಟಪಟ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದ್ರಿಂದ ನಿಮ್ಮ ಒಂದು ಲೈಕಿಂದ ನನಗೊಂಥರ ಖುಷಿ ಆಗುತ್ತೆ. ವಾವ್, ಇಷ್ಟೊಂದು ಲೈಕ್ ಬಂದಿದೆಯಲ್ಲ, ಇಷ್ಟೊಂದು ವ್ಯೂಸ್ ಆಗಿದೆಯಲ್ಲ ಅಂತ. ಸೊ ಹಂಗಾಗಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ತುಂಬ ಜನ ನೋಡ್ತಿದ್ದೀರಾ. ಆ್ಯಂಡ್ ಇತ್ತೀಚೆಗೆ ನನ್ನ ಸ್ಕಿನ್ ಕೇರ್ ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. Thank you so much. Subscribe ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಈಗ ಏನೇನು ಯೂಸ್ ಮಾಡ್ತೀನಿ ಈ ಪ್ಯಾಕಿಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ, ಲೋಟ ಇದು. ಸೊ ಒಂದು ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ ಫಸ್ಟು. ಫ್ರೆಂಡ್ಸ್, ನೆಕ್ಸ್ಟು ಇದಕ್ಕೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟೇ ಇದು ಅಂತ ಹೇಳ್ತೀನಿ ಬಂಗೋಗಕ್ಕೆ. ಅದೇನಪ್ಪ ಅಂದರೆ ಆಲೂಗಡ್ಡೆ ರಸ. ನಿಮಗೆ ಕಾಣಿಸ್ತಾ ಇದೆಯಾ? ಸೊ ನಾನಿಲ್ಲಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದು ಮೊಳಕೆ ಆಗಿದೆ, ತುಂಬ ದಿವಸ ಆಗಿತ್ತು ತೊಗೊಂಬಂದು ಇಟ್ಕೊಂಡು. ಸೊ ಹಾಗಾಗಿ ಈ ರೀತಿ ಆಗಿದೆ. ಫಸ್ಟ್ ನಾನು ಇದನ್ನು ಈ ರೀತಿ ತುರ್ಕೋತಾ ಇದ್ದೀನಿ. ನಿಮಗೆ ಈ ಥರ ತುರ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿ ಕೂಡ ಸಣ್ಣ ಕೆಚ್ಚಾಕಿ ನೀವು ಗ್ರೈಂಡ್ ಮಾಡಿಕೊಂಡ್ರು ಕೂಡ ಆಗತ್ತೆ. ನಾನು ಆಗಲೇ ಹೇಳ್ದಂಗೆ ಮಿಕ್ಸಿಯಲ್ಲಿ ಚೆನ್ನಾಗಿ ನೀವು ಹೆಚ್ಚಾಕಿದ್ರೆ ನೀಟಾಗಿ ಅದು ಸಣ್ಣ ಆದಾಗ ಅದರಲ್ಲಿರುವಂತಹ ಜ್ಯೂಸ್ ಸಿಗುತ್ತೆ. ಆಗ ಆ ಜ್ಯೂಸ್ ತೊಗೊಂಡು ನೀವು ಇದರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಆಲೂಗಡ್ಡೆ ರಸ ಆಲ್ ಸ್ಕಿನ್ ಟೈಪ್ವರೆಗೂ ಸೂಟಬಲ್ ಆಗುತ್ತೆ. ಇದು ಅಂದರೆ ಇದು ಜಾಸ್ತಿ ಇಚ್ಚಿನೆಸ್ಸು, ಉರಿಯೋದು ಆ ಥರ ಎಲ್ಲ ಆಗಲ್ವಲ್ಲ. ಸೊ ಇದೊಂದು ಒಳ್ಳೆ ಹೋಮ್ ರೆಮಿಡಿ ಬೆಸ್ಟ್ ಅಂತ ಹೇಳ್ತೀನಿ. ಟ್ರೈ ಮಾಡಿ ಇದನ್ನು, ನೀವು ನೆಗ್ಲೆಕ್ಟ್ ತೊಗೋಬೇಡಿ, ಓಕೆನಾ? ಸೊ ನೋಡಿ, ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ. ಅದು ಇನ್ನೊಂದು ಸ್ವಲ್ಪ ಸಾಲಲ್ಲ ಅಂತ ಅನಿಸ್ತು. ಸೊ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಅದರಲ್ಲಿರೋವಂಥದ್ದನ್ನೆಲ್ಲ ತಕ್ಕೊಂಡೆ. ಈಗ ಇದರಲ್ಲಿರುವಂತಹ ರಸ ಎಲ್ಲ ಅಂದರೆ ಅದರಲ್ಲಿರೋದೆಲ್ಲ ತೊಗೊಂಡು ನೀಟಾಗಿ ಈ ರೀತಿ ಹಿಂಡ್ಕೊಂಡ್ರೆ ಸಾಕು, ಅದರಲ್ಲಿರುವಂತಹ ರಸ ನಮಗೆ ಸಿಗತ್ತೆ. ಗಾಯ್ಸ್, ನೆಕ್ಸ್ಟ್ ನಾನು ಇದಕ್ಕೆ ವಿಟಮಿನ್ ಸಿ ಆ್ಯಡ್ ಮಾಡಿದ್ರೆ ಬೇಗ ನಮಗೆ ಬಂಗೋಗುತ್ತೆ. ಸೊ ನಾನು ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ನಿಂಬೆಹಣ್ಣು ಗೊತ್ತಲ್ವ, ಸೊ ಈ ರೀತಿ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸೊ ಇದು ತುಂಬ ದಿವಸ ಆಗಿತ್ತು ಹೆಚ್ಚಿಟ್ಟು. ಏನು ಚಿನ್ನಿ?
ಕೊಡಬೇಡ. ನಮ್ಮ ಪಾಪು ತಿಂತಾ ಇದ್ದಾಳೆ. ಸೊ ಎಡಿಟಿಂಗ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕೂತಿದ್ದಾಳೆ. ಅಮ್ಮ ಕೊಡಲ್ಲ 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 ಅಂತಿದ್ದಾಳೆ. ಬೇಡ ಬಿಡು. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಇದಕ್ಕೆ ಕಾಫಿ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದು ಯಾವುದು ಅಂದರೆ ಬ್ರೂ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಿದೆ ನೀವು ಅದನ್ನೇ ಯೂಸ್ ಮಾಡ್ಬೋದು, ಇದೇ ಯೂಸ್ ಮಾಡಬೇಕು ಅಂತ ಏನಿಲ್ಲ ಗೈಸ್. ನೋಡಿ, ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಇದು ತುಂಬ ದಿವಸ ಆಗಿತ್ತು ಕಟ್ ಮಾಡಿಟ್ಟು, ಸೊ ಹಾಗಾಗಿ ಇದು ಗಟ್ಟಿ ಆಗಿತ್ತು. ಈ ರೀತಿ ಗಟ್ಟಿ ಆದರೆ ನಾವು ಒಗಸ ಬರಲು ನಮ್ಮ ಒಂದು ಫೇಸ್ ಪ್ಯಾಕಿಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಹಿಂಗಿದೆಯಲ್ಲ, ನಾನು ಇದನ್ನು ಹಾಕ್ಬಿಟ್ಟು ಇದರೊಳಗೆ ಬಿಡ್ತೀನಿ. ಒಂದು 2 ನಿಮಿಷ ಬಿಟ್ಕೊಂಡು ಅದೇ ಮೆತ್ತಗಾಗುತ್ತೆ. ಅದು ನಮಗೆ ನೀಟಾಗಿ ಕಾಫಿ ಪೌಡರ್ ಥರ ಆಗುತ್ತೆ. ಸೊ ಈ ರೀತಿ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ದಿವಸ ಆಗಿದೆ, ತುಂಬ ಜನದ ಮನೇಲಿ ಈ ಥರ ಕಟ್ ಮಾಡಿ ಇಟ್ಟಾಗ ಅದರಲ್ಲಿರುವಂಥದ್ದೆಲ್ಲ ಗಟ್ಟಿ ಆಗಿಬಿಡುತ್ತೆ. ಆಗ ಎಸೆಯೋ ಬದಲು ಈ ರೀತಿ ಫೇಸ್ ಪ್ಯಾಕ್ ಮಾಡಿ ಹಚ್ಕೊಂಡ್ರೆ ನಮಗೊಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ತೀನಿ. ಈ ರೀತಿ ನಾನು ನೀಟಾಗಿ ಮಾಡ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡು 2 ನಿಮಿಷ ಬಿಡ್ತೀನಿ. ಸೊ ಅದಾದಮೇಲೆ ಇಲ್ಲಿ ನೋಡಿ, ನೀಟಾಗಿ ರೆಡಿ ಆಗಿದೆ ಪ್ಯಾಕು. ಬನ್ನಿ ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ. ಫ್ರೆಂಡ್ಸ್, ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ಬ್ಲೀಚ್ ಮಾಡುತ್ತೆ. ಹಾಗಾಗಿ ನಮ್ಮ ಸ್ಕಿನ್ನಲ್ಲಿರುವಂಥ ಪಿಂಪಲ್ ಮಾರ್ಕ್ಸು, ಬಂಗು ಮತ್ತು ಪಿಂಪಲ್ ಟ್ಯಾನಿಂಗ್ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಓಕೆನಾ ಗಾಯ್ಸ್? ನೆಕ್ಸ್ಟ್ ನಾನಿಲ್ಲಿ ಆಲೂಗಡ್ಡೆ ರಸ ಯೂಸ್ ಮಾಡಿದ್ದೀನಿ. ಅದರಲ್ಲೂ ಕೂಡ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮಗೆ ಸ್ಕಿನ್ ಗ್ಲೋಯಿಂಗ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಬಂಗ್ ಹೋಗೋಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಅದು ಅಂತ ಹೇಳ್ಬೋದು. ನೆಕ್ಸ್ಟ್ ಕಡಲೆ ಹಸಿಟ್ಟು ನ್ಯಾಚುರಲ್ ಕ್ಲೆನ್ಸರ್. ಸೊ ಅದರಿಂದ ನಮಗೆ ಟ್ಯಾನಿಂಗ್ ಹೋಗುತ್ತೆ, ಕ್ಲೆನ್ಸರ್ ಧೂಳು ಡಸ್ಟ್ ಇದ್ರೂ ಹೋಗುತ್ತೆ ಫೇಸ್ ಮೇಲೆ, ಪಿಂಪಲ್ಸ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ, pigmentation, hyper pigmentation, sun tan, sun burn, open pores ಇದೆಲ್ಲ ಹೋಗೋಕ್ಕೆ ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡುತ್ತೆ. ಕಾಫಿ ಪೌಡರಲ್ಲಿ ತುಂಬಾ ಒಂದು ಒಳ್ಳೆ ಚೆನ್ನಾಗಿದೆ ಅರೋಮಾ ಅಂತ ಹೇಳ್ಬೋದು. ಬ್ರೂ ಕಾಫಿ ಪೌಡರು ಟ್ರೈ ಮಾಡಿ. ಕಾಫಿ ಪೌಡರ್ ಕೂಡ ಅಷ್ಟೇ, ಪಿಂಪಲ್ಸ್, ಪಿಂಪಲ್ ಮಾರ್ಕ್, ನಮಗೊಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಟ್ರೈ ಮಾಡಿ. ಬಂಗು ಆಗಿದ್ದವ್ರು ಅಷ್ಟೇ ಅಲ್ಲ, ಈ ವಿಡಿಯೋ ಬೇರೆಯವರು ನೋಡ್ತಾ ಇದ್ದರೆ, ಸೊ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಇದ್ದರೆ, ಪಿಂಪಲ್ ಮಾರ್ಕ್ ಇದ್ದರೆ, pigmentation, hyper pigmentation, sun tan, sun burn, open pores and ನಮಗೆ ಒಂಥರ ಗ್ಲೋಯಿಂಗ್ ಬೇಕು ಫೇಸು, ಅದಕ್ಕೆ ಏನು ಅಪ್ಲೈ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ, ನೀವು ಕೂಡ ಈ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಬೋದು. ಬರೀ ಬಂಗಾಗಿರೋರೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೋದೆ, ಹುಡುಗೀರು ಕೂಡ ಯೂಸ್ ಮಾಡ್ಬೋದು, ಹುಡುಗರು ಕೂಡ ಯೂಸ್ ಮಾಡ್ಬೋದು. ಇದು ಹುಡುಗರು ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಎಲ್ಲ ಏಜವ್ರಿಗೂ ಇದು, ಅಂದರೆ ಒಂದು 15 ವರ್ಷದ ಮೇಲಿರೋರು ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಇದನ್ನು ನೋಡಿ ಫುಲ್ಲು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ನಿಮಗೆ ಸಿಗ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಫುಲ್ಲು ಡ್ರೈ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ನಾನು ನನ್ನ ಕೈಗೆ ಇದು ಅಂಟ್ತಾ ಇಲ್ಲ. ಇವಾಗ ನಾನು ಹೋಗಿ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವ ರೀತಿ ಗ್ಲೋಯಿಂಗ್ ಆಗಿದೆ, ತುಟಿ ಯಾವ ರೀತಿ ಗ್ಲೋಯಿಂಗ್ ಕಾಣ್ತಿದೆ, ಹಂಗೆ ಡಾರ್ಕ್ ಸ್ಪಾಟ್ಸ್ ಇಲ್ಲ, ಪಿಂಪಲ್ ಮಾರ್ಕ್ ಏನೇನೂ ಇಲ್ಲ. ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದನ್ನು ಬೇರೆಯವ್ರು ಕೂಡ ಯೂಸ್ ಮಾಡಿ ಒಂದು ಒಳ್ಳೆ ಗ್ಲೋಯಿಂಗ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ನಾನು ಬಂಗಾಗಿತ್ತಂತ ತೋರಿಸಿದ್ದೀನಿ. ಓಕೆನಾ? Bye, love you all. ಇಷ್ಟ ತನಕ ವಿಡಿಯೋ ನೋಡೋದಕ್ಕೆ thank you, thank you so much. Bye.